ಈ ವಿಡಿಯೋ ನನ್ನ ಬೆಸ್ಟ್ ಫ್ರೆಂಡ್ಸ್ಗೆ. ಏ ಡಾರ್ಲಿಂಗ್ಸ್, ನನ್ನ ಲೈಫಲ್ಲಿ ತುಂಬಾ ಜನ ಫ್ರೆಂಡ್ಸ್ ಬರ್ತಾರೆ ಹೋಗ್ತಾರೆ, ಆದ್ರೆ ನಿಮ್ಗೆ ಅಂತ ನನ್ನ ಮನಸ್ಸಲ್ಲಿ ಸಪ್ರೇಟ್ ಜಾಗ ಕೊಟ್ಟಿದ್ದೀನಿ.
ಬರಲ್ಲ.
ಆ ಜಾಗ ಲೈಫ್ ಲಾಂಗ್ ಶಾಶ್ವತ.
ಇಬ್ಬರು ಕಟಿಂಗ್ ಮಾಡಲ.
ಹಾಂ, ಇಬ್ಬರು ಮಾಡು. ನನ್ನ ಮಗ್ಗು ಮಾಡಿದ್ದಲ್ಲ.
ನಿಮ್ಮ ಹುಡುಗನ ಕೆಲಸ ಆಗಿದೆ.
ಜಗ್ಗಿ ಮಂದಿ ಬೈತಾರೆ ನಮ್ಮ ಮನೆ.
ಯಾಕೆ?
ಬೋಳ್ಸಂಬ ಅಂದ್ರೆ ಆತನ ಏನು ಮಾಡ್ಕೊಂಬಂದು ಏನು ಮಾಡ್ಕೊಂಬಂದು ನಾನೇನು ಮಾಡಲ್ಲ. ಅವ್ರ ಮಾವ ಹಳೆ ಇಬ್ಬರು ಸೇರ್ಕೊಂಡು ತಾವು ಮಾಡ್ಕೊಂಡಾರ ಅಂತ ಏನು
ಹ್ಞೂ
ನಾನು ಹೇಳಿದೆ, ಬೋಳ್ಸ್ಬಿಡಪ್ಪ ಬೋಳ್ಸಿ.
ಎಲ್ಲ ಹೋಗಿದೆ ಅಂದ್ರೆ ಒಳ್ಳೆ
ಇಲ್ಲ, ಯಾವಾಗ ಹೋದೆ?
ಅಲ್ಲಿಗೆ ಹೋಗಿಲ್ಲ ಆಸ್ಪತ್ರೆಗೆ.
ಹೋಗಿ ಬನ್ನಿ.
ಒಣಗಿ ಹೋಗ್ಯಾವೆಲ್ಲ, ಖಾಲಿ ಆಗ್ಯಾವ ಅಷ್ಟೇ.
ಹೋಗಿ ಬಂದೆ, ಹೋಗಿ ಬಂದಿದ್ದೀನಿ.
ಎಲ್ಲ ಒಣಗಿಬಿಟ್ಟು ಏನು ಯಾವಾಗ ಇದ್ದಂಗೆ ಇಲ್ಲ.
ಅಲ್ಲ, ಹೋಗಿ ಬಂದೆ ಬಂದು
ಹಾಂ, ಯಾವಾಗ ಹೋಯ್ತು?
ಆತು.
ಶೇವ್ ಮಾಡಲ?
ಹ್ಞೂ,
ಇನ್ನೊಂದು ಸ್ವಲ್ಪ ಬೇಡ ಹಾಕಮ್ಮ.
ಬೇಡ, ಸೇವಿಂಗ್ ಮಾಡಿ, ಸೇವಿಂಗ್ ಮಾಡಿ.
ಕಲರ್ ಹಚ್ಚಬೇಡ ತಲೆಗೆ. ಇಲ್ಲ, ಸೇವ್ ಮಾಡಮ್ಮ, ಇನ್ನೊಂದು ಸ್ವಲ್ಪ ದಿವ್ಸ ವೇಟ್ ಮಾಡ.
ಏ ಇಲ್ಲ, ಬೆಳ್ಳ ಕಾಣುತ್ತದು, ಬೇಡ.
ಆದ್ರೆ ಕಂಡ್ರೆ ಕಂಡ್ಲಿ ಕ್ಯಾಪಕ್ಕೆ.
ಅಲ್ಲಪ್ಪ, ಕ್ಯಾಪ್ ಹಾಕ್ಯಣಂಗೆ ಆಗಲ್ಲ ನನಗೆ.
ಇನ್ನೊಂದು ಎರಡು ಮೂರು ಸಲ ಗುಂಡು ಮಾಡಿಸು. ಇವಾಗ ಮಾಡಿಸಿ ಮೇಲೆ ಮೇಲೆ
ಕಸ್ಟಮರ್ ವೇಟಿಂಗ್ ಅದಾರ, ಮಾಡ.
ಇನ್ನೊಂದು ಎರಡು ಮೂರು ಸಲ ಗುಂಡು ಮಾಡಿಸು. ಕೂದಲು ಬರ್ತಾವ ಮುಂದಿನ ರಪ್ಪ ಆತಾವ.
ಬೇಡ, ಈಗ ಯಾರನ್ನ ಒಪ್ಪಿಸ್ಬೇಕು ಮದುವೆ ಮಕ್ಕಳಾದ್ಮೇಲೆ?
ಹಂಗಲ್ಲ, ಕೂದಲು ಬರ್ತಾವ ಅಂತ ಹೇಳಕತ್ತೀನಲ್ಲ. ಹೆಂಗಿನ ಬೋಸ್ ಮಾಡಿ ಯಾವ ಅದ್ರ ಜೊತೆ ಮತ್ತೆ ಇನ್ನೊಂದು ಸ್ವಲ್ಪ ಬೋಸ್ ಬಿಡು ಸ್ವಲ್ಪ. ಈಗ ಈಗ ಇದ್ದಿದ್ದು ಕೂದಲ ಇನ್ನೂ ಬರ್ತಾವ, ಬೆಳಿತಾವ ಚಲೋತ್ನಾಗ.
ವಲ್ಲಪ್ಪ ಯಪ್ಪ, ಬೇಡ. ನನ್ನ ಕೂದಲು ಇನ್ನು ಅಷ್ಟು ಉದ್ರಂಗೆ ಮಾಡು.
ಅವು ಬೇಡ ಚೆನ್ನಾಗಲ್ಲ, ಕೂದಲು ಬೆಳಿತಾವ.
ಹಾಂ, ದಪ್ಪ ಆತಾವ ಕೂದಲು.
ಬೇಡ, ಅಷ್ಟು ಉದ್ರಂಗೆ ಏನನ್ ಪ್ಲ್ಯಾನ್ ಮಾಡ್ರಿ.
ಆಯ್ತು,
ಅವು ಅರ್ಧಂಬರ್ಧ ಬೇಕಾಗಿಲ್ಲ ನನಗೆ. ಇವು ಹಂಗ ಹಚ್ಚಿಬಿಡು, ಎದಕ್ಕೆ ಹೊಡಿತಿ?
ಒಳ್ಳೇದೇ ಇಲ್ಲ, ಸ್ವಲ್ಪ ಸ್ವಲ್ಪ ಕಣ್ಮುಚ್ಚಿಗೆ.
ಏನು ಮಾಡ್ತಾರೆ?
ಇದು ತೆಗಿಲ.
ಸಜ್ಜಾಗ್ಬಿಟ್ಟಿತ್ತು ಒಟ. ಏ ಅಲ್ಲಿ ಮಾ ಅಸಲು ಮಾಡಕ್ಕೆ ಬರೋಲ್ರ.
ಭರಣಿ ಐತಿಲ್ಲ, ಭರಣಿ ಐತೆ.
ಎಲ್ಲಿದ್ದ ಬರಕತ್ತಾನ ಓದಿ ಸುನ್ನಪ್ಪ?
ಟೀ ಶರ್ಟ್ ಹ್ಞೂ ಐತಿ.
ದಡೇಶ್ವರ್ಲಿದ್ದ ಬರಕತ್ತಾನ.
ಭರಣಿ ಇದ್ರೆ ಬಿಚ್ಚು, ಇಲ್ಲಾಂದ್ರೆ ಇಲ್ಲ ಬಿಡ. ಹಂಗ ವಚ್ಚ.
ಏ ಒಲಪ್ಪ, ಸೆಕೆ ಆಗುತ್ತೆ.
ದಡೇಶ್ವರ್ಲಿದ್ದ ನಾನು ನೀನು ಕರಿಯೋದಕ್ಕೆ ದಡೇಶ್ವರ್ಲಿದ್ದ ಬರಕತ್ತಾನ.
ಏ, ಯಾ ಸೆಕೆ ಅಂತ ಐತೆ. ಅಲ್ಲಿ ಗುಂಡು ಆಯ್ತು, ನಾರಕೈತಿ ಮೈ ತಕ್ಕ ಬಂದಿಲ್ಲ.
ಆತಗ ಕಾಲು ಅದನ್ನ ಕಾಲು ಇಂತೆಲ್ಲಿ ಇದಾಗ್ಬಿಟ್ಟು
ಒಂದು ವರ್ಷ ಆಯ್ತು.
ಬೆವರಾಸನ ನಾರಕೈತಿ, ಬೆವರಾಸನ ಕರೆ
ಒಬ್ಬತ್ತ ಬಿದ್ದು ನಡಿಗೆ
ಏನಷ್ಟನೇ
ಬೆವರು ಬೆವರಾಸನ
ಆಪರೇಷನ್ ಇಲ್ಲ, ಆಪರೇಷನ್ ಮಾಡಿಬಿಟ್ಟಾರೆ.
ಯಾವ್ರ ಡೈಯೋಲ. ಏಯ್,
ವರ್ಷದ ತನ ಎರಡು ವರ್ಷದ ತನ ಮನುಷ್ಯ ನಿಂದ್ರಂಗೆ ಆಗಲ್ಲ.
ಒಂದು ವಾರ ಆತಾನ.
ಜಳಕ ಮಾಡ್ಲಾರ್ದ,
ಹ್ಞೂ, ಅಲ್ಲ, ಹದಿನೈದು ದಿನ ಆಯ್ತು.
ಜಳಕ ಮಾಡ್ಲಾರ್ದ.
ಒಬ್ಬ ಏನು ಆತೇನನ್ನ ಈಗ ಬರದ
ತಬ್ಬತ್ತ ಮೈ ತಗೊಂತದ.
ಹ್ಞೂ
ದಿವಸ ಏಳ್ನೂರು ಆತಗ ಅಂಗಡಿಗೆ.
ಹಾಟ್ ಬಾಯ್ ಅಲ್ಲಿಗೆ
ಕೆಲಸ ಮಾಡಕ್ಕೆ. ಹ್ಞೂ.
ದಿವಸಕ್ಕೆ ಎರಡು ಸಲ ತಕೊಂಡ್ ನಾನು ಬೆಳಗ್ಗೆ ಸಾಯಂಕಾಲ.
ನೋಡಿ ಹೇಳ,
ಅಲ್ಲ, ಕೆಲಸ ಮಾಡೋದಲ್ಲ, ಅದು ಅಂಗಡಿ ಇಡೋದು.
ಏನು ನೋಡಿ ಕೇಳ್ಬೇಕಂತ ಮನೆಗೆ ಫೋನ್ ಮಾಡಿ.
ಗೊತ್ತಾಯ್ತು ಬಿಡು. ನೋಡಿನ, ಅದಕ್ಕೆ ಅಂದ್ನಲ್ಲ, ನೋಡಿ ನಾ ಇಲ್ಲಪ್ಪ ಅಂದ್ ನಾನು.
ನಾನು ಅಲ್ಲಿಂದ ಇಲ್ಲಿಗೆ ಬರ್ಬೇಕಲ್ಲ, ಇದು ಮಾಡ್ಬೇಕಲ್ಲ ಅಂತ.
ಅಂದ್ರೆ ನಾನು ನೋಡಿನ ಹೇಳಂದ್ರೆ ಇಲ್ಲ ಅಂದಂಗೆ ನಿನಗೆ.
ಹ್ಞೂ, ಸುಳ್ಳು ಹೇಳ್ತೀನಿ ನಾನು.
ಕಡಿತಾರ.
ಯಾರು ಕಟ್ತಾರೆ?
ಈಗ ಅವ್ರ ಜೊತೆ ಸೇವಿಂಗ್ ಮಾಡ್ಕೊಂಡಿಲ್ಲ, ಇದು ಮೀಸೆ
ನಮ್ಮೂರಾಗ ಎದ್ರ ಹಚ್ಚಿಬಿಟ್ಟಾನ ಶೆಟ್ಟಿ
ಯಾವ ಬಂತಲ್ಲ ಈ ಶಿವರಾತ್ರಿ.
ಆಟ ಮಾಡ್ಯಾರ ನೋಡು.
ಶೆಟ್ಟಿ ಪಾತ್ರ ಮಾಡಿದ ಎದ್ರ ಹಚ್ಚಿಬಿಟ್ಟಾನ ಈಗ.
ಇದು ನೋಡಿದ್ರು
ದೇವ್ರ ಪಾಡಿಗೆ ಸರಿ.
ಯಾರು?
ಹಾಂ,
ಅವ್ನ ಮಾಡಲ್ಲ, ಅವ್ರ ಮನೆ ಬ್ಯಾಡ ಅಂತಾರೆ ಎಲ್ಲ ಸುಮ್ಮನೆ
ಹಾಂ, ಬಸ್. ಹಾಂ ಹಾಂ ಹಾಂ.
ಮತ್ತೇನು ಕಪ್ಪ ಚಮಂತ ಅಂತ ಹಚ್ಚಾನ
ತಾಕರ ಮಾಡಿರ್ತಾವ ಅವು.
ಹತ್ತಿಲ್ಲ.
ಆದ್ರೆ ಓಟು ಹತ್ತಿಲ್ಲ.
ಕಪ್ಪು ಮಂದಿ ಎಲ್ಲ ಇವಾಗಿಂದು
ಈಗ ಓಟು
ಹ್ಞೂ
ವಿಲನ್ಗಳು. ಅವ್ರ ಕೈ ಕಾಲು ಹಿಡಿಯೋಕೆ ಅದನ್ನ ಯಾಕೆ ಮಾಡ್ಬೇಕು
ಬೆಳಗದವಲ್ಲ.
ಊಟ ಹತ್ತಿಲ್ಲ,
ನೀವು?
ಹಾಂ,
ಕಲರ್ ಹತ್ತಿಲ್ಲ.
ಹ್ಞೂ
ನೀವು ಗತ್ತಿರ ಉಲ್ಟಾ ಕೇಸ್ ನಮ್ಮೂರಾಗ.
ಮೀಸಿಗಂಧ ಹಚ್ತನಪ್ಪ ಅಂದ.
ಹ್ಞೂ.
ನೋಡ ಮಚ್ಚ ಹಚ್ಚಂದೆ ಅದು ಯಾವ್ದು ಯಾವ್ದಿಲ್ಲ.
ಯಾವ ಮಂದಿಯಪ್ಪ?
ಗಂಡ ಓಟು ಬೆಳಗದ ಹೌದು.
ನಾಯಕರ ಮಂದಿ ಉಪ್ಪರ ಮಂದಿ ವಿಲನ್ ಆಗ್ಯಾರಲ್ಲ, ಅವ್ರ
ಅದು ಸ್ವಲ್ಪ ಹತ್ತಿ ತಲೆಗೆ.
ಹ್ಞೂ.
ತಲೆಗೆ ಹಚ್ಕೊಂಡಿಲ್ಲ, ತಲೆಗೆ ಹಚ್ಚೇದಿಲ್ಲ ಸರ್.
ಮುಂದೆ ನೀವೆಲ್ಲ ತಲೆ ಬಗ್ಗಿಸ್ತೀರನ ಅಂತಾರ.
ಇದಕ್ಕೆ ಅಂದೆ
ಕಲಾವಿದ್ರಿಗೆ ಅವೆಲ್ಲ ಲೆಕ್ಕಕ್ಕೆ ಬರಲ್ಲ.
ಈ ನಾಲ್ಕು ಮಂದಿ ಅಲ್ಲ, ಈಗ ಅವತ್ತು ಮಾಂತೇಶ್ ಅರ್ಧ ನಾಲ್ಕು ಮಂದಿ ತುಪ್ಪದ.
ಈಗ ಹಳೆ ಮಂದಿಗೆ ಹಳೆ ಮಂದಿನ ನಮ್ಮದು.
ಅದ ಮತ್ತೆ ಅವ್ರು ಅದಾರಲ್ಲ, ಅವ್ರ ಹತ್ರ ಶೆಟ್ಟಿ ಪಾತ್ರ ಶಿ ಉಪ್ಪಾರದು
ಇವ್ ದುಗ್ಗಪ್ಪ.
ಈಗ
ಹ್ಞೂ
ಶೆಟ್ಟಿ ಪಾತ್ರ ಮಾಡಿದ್ರ ಅವ್ರಿಗೆ ಹಿಂದೆ ತಳಗಿರ್ಬೇಕಾಗತ್ತಲ್ಲ, ಹಂಗಿರ್ಬಾರ್ದು, ನೀವು ಮೇಲಿರ್ಬೇಕಂತಾರ.
ಒಂದು ತಿಂಗಳು ದೇಡ್ ತಿಂಗಳ ತನಕ ಸೈನಾಕ್ ಬರಾಗಲ್ಲ ಸೇವಿಂಗಿಗೆ.
ಹ್ಞೂ.
ಜೀವನದಾಗ ಮೇಲೆ ಇದೀವಿ, ನಾಟಕದಾಗ ಹೆಚ್ಚು ಕಡಿಮೆ ನಡೀತೀವಿ ನಾವಂದ್ರೆ ಅವ್ರು ಕೇಳಲ್ಲ,
ಕಟಿಂಗಿಗೆ ಇದೇನು
ನಾಟಕಪ್ಪ ಅದು ಮೇಲೆ ಕಲರ್
ಅವ್ರು
ಶೇವಿಂಗಿಗೆ
ಹಾಕಲ್ಲ.
ಕೇಳಲ್ಲ.
ನಡೀತೈತೆ ಹೆಂಗನ.
ನಾವು ಮಾತಾಡಕ್ಕೆ ಹೋಗಿಲ್ಲ.
ಏನ ಅಂದ್ರೆ ಒಬ್ಬ
ನಮಗೇನು ಮಾತೇನು ಒಂದು ಕಾಲು ಪರ್ಸೆಂಟ್ ಮರ್ತಿಲ್ಲ ಅದಾವ.
ಕ್ಯಾಂಪಿನಾಗ ಮಾಡ್ತಾನಪ್ಪ ಬಸ್ಸು ಅಂತೇಳಿ. ಹ್ಞೂ, ಅಂದ್ರೆ ಅಲ್ಲಿ ಮಾಡ್ಸೋದು
ಹಂಗೇನು ಆಡಂಗಿದ್ರೆ ಹೇಳ್ರಿ ನೋಡಮ್, ಬಂದು ಆಡಿ ಕೊಡ್ತೀವಿ ಅಷ್ಟೆ. ದುಡ್ಡಿದ್ರೆ ಕಟ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಕ್ಯೂ ನಿಂದಿರ್ತಾರಪ್ಪ.
ಭರಸಿಲ್ಲ ನನಗಂತೂ.
ಬೇರೆ ಆಡ್ತಾರೆ.
ನಾವು
ಅದಕ್ಕೆ
ಇನ್ನೊಂದು ಬೇರೆ ಟೀಮ್ ರೆಡಿ ಆಯ್ತು, ಹಳೆ ಟೀಮು.
ಸುಮ್ಮನೆ ಹಳೆ ಮಂದಿ ನಮ್ಮದು ಅಂತೇಳಿ ನಾವು ಇಲ್ಲಿಗೆ ಮತ್ತೆ ಬಂದಂಗೆ.
ಅವು ಯಾರು ಹಿಡಿಯತ್ತಾವ
ಜೋರ ಐದು
ಈಗ ಅದಕ್ಕೆ ನಿನಗೆ ಬಂದು ನಾನು ಅಣ್ಣ ಈಗ ಈಗ ಸೇವೆ ಮಾಡ್ಸ್ಕೊಂಡು ಅಣ್ಣ
ಎಲ್ಲ ಹೋಯ್ತದ ಎದ್ದೇಳಲ್ಲ, ಹಳ್ಳಿ ಎಲ್ಲ
ಮಾಡಕ್ಕೆ ಹೋಗಿದ್ದೆ,
ಕಂದೆ
ಮಕ್ಕಂಡು
ನಾಷ್ಟ ಮಾಡಿದೆ.
ಇಲ್ಲ, ಅವ್ರು ಹೊರಗಡೆಗೆ ಹೋಗ್ಯಾರ ಅಂತಂದ್ರೆ ಅದಕ್ಕೆ ಸುಮ್ಮನೆ ಅವ್ರೇನು ತಪ್ಪು ತಿಳ್ಕೊಂಡಾರ ಅನ್ನೋದು ನಾನು ಅನ್ಕೊಂತ ನಿಮ್ಗೆ.
ನಮ್ಮೂರ ನಾಟಕ ಅದು ಆಡ್ತೀವಿ ನಾವು ಅನ್ನೋದು.
ಅಂತವ ಯಾವ ಎದ್ದೇಳಲ್ಲ.
ಹಂಗಲ್ಲ ಒಬ್ಬೊಬ್ಬರು ಬೆರ್ಕಿಂಗಿದ್ರೆ ಏನಾಯ್ತು ಏ ನಾನು ಹೆಂಗೆ ಕಾಣ್ತಂದ್ರೆ ಅವ್ರಿಗೆ
ಅದು ರಾತ್ರಿ ಆದ್ರೆ ಅಲ್ಲಿ ಕುಡ್ಕಂತ ಕುಂತಿರ್ತಾವ ಓಸು.
ಪಾಮ್ನಾಗ ಇದ್ದಿದ್ದು ನಾನು ಹೆಚ್ಚಿನ ಅನುಕೂಲ ಆಗ್ತದೆ.
ನನಗಂತೂ ಡೌಟ್.
ಇಲ್ಲ ಅಣ್ಣ, ನಾನು ಅದು ಕೇಳಿದ ಮೇಲೆ ಈತ ಬಂದ ಅಣ್ಣ ಬಂದ. ಮತ್ತೇನಿಲ್ಲ, ಅಣ್ಣ ಅಣ್ಣ
ಏನಂದ ಏನಂದಿಲ್ಲ ಹೊರಗೆ ಹೋದ.
ಏನಿಲ್ಲ ಅಣ್ಣ, ಸೇವಿಂಗ್ ಮಾಡ್ಸಾರ ಅನ್ನೋದು ನಾ ಅದು ಅಣ್ಣ ಕೇಳಿದ್ ನಾನು.
ಹಾಂ ಹಾಂ
ಇಲ್ಲಿ ಹೊರಗಡೆಗೆ ಹೋಗ್ಯಾರ ಅಂತ ಅಂದ್ಬಿಟ್ರು. ನಾನು ಅದಕ್ಕಾಗಿ ನೀವು ಬಂದು ಕಾಸಿ ಗಾಡಿ ಪರಿ ಸರ್ಸಿ ಕುಂದ್ರಕಚ್ಚಿದ್ರಲ್ಲ ನೀವು ಬಂದ ಅಂತ ಅಷ್ಟಕ್ಕೆ ಸುಮ್ಕೆ ಅದು ಹೊರಗೆ ನಿಂತ್ಕೊಂಡು ಅಣ್ಣ ಇದ್ದಿಲ್ಲಲ್ಲ ಮತ್ತೆ ಅಣ್ಣಗೆ ನಾನು ಅದಕ್ಕೆ ಆನಂದ ಇದು ಮಾಡಿದ್ರೆ ಅಣ್ಣ.
ಹಾಂ. ಆತ ಗಿರಾಕಿ, ಆತ ಗಿರಾಕಿ. ಅಂಗಡಿಯವ್ರು ಎಲ್ಲಿವರೆಗೆ ಕೇಳ್ಬೇಕು, ನೀನು ಮಾಡ್ತೀರ ಅಂತ ಕೇಳಿ ಹೆಂಗೆ ಪಾಪ ಆತ ಗಿರಾಕಿ ಆತನ.
ಏ ಹಂಗಂದ್ರೆ ಈಗ ಒಬ್ಬೊಬ್ಬರು ಬೆರ್ಕಿರ್ತಾರೆ. ಈಗ ಅಂಗಡಿಯಾಗ ಕುಂತ ಮೇಲೆ ಮೊಬೈಲ್ ಹೊಡ್ಕೊಂತ ಕುತ್ಕೊಂಡ್ಬಿಟ್ಟಿದ್ದ ಆತ.
ನಾನು ಹೇಳೋದೆ ಹುಡುಗಿ ಬಿಡಕ್ಕೆ ಹೋಗಿ ಸಾಲಿಗೆ ಬರ್ತ ಒಂದು ಐದು ನಿಮಿಷ ಕುಂದ್ರ ಅಂತ ಹೇಳಿ.
ಹಾಂ, ಈಗ ಮೊಬೈಲ್ ಹೊಡ್ ಹಾಂ
ನಾನು ಹೊಂಟಿದ್ದೆ, ನನ್ನ ಮಗಳು ಬಿಡಕ್ಕೆ ಹೊಂಟಿದ್ದೆ. ನಾನು ನಾಷ್ಟ ಮಾಡಕ್ಕೆ ಹೋದೆ, ಇದ್ದಿದ್ದ ಬಿಟ್ಟು ಬಂದ್ಬಿಡಪ್ಪ ಅಂದೆ. ಟೈಮ್ ಆಗಿತ್ತು, ಬಿಟ್ಟು ಬಂದ್ಬಿಡ ಅಂದೆ, ಹೋದೆ.
ಹಾಂ.
ಆತ ಬಂದ ಕುಂದಿರ್ಸಿ ಹೋಗಿದ್ದು, ಬರ್ತ ನೀರು ಐದು ನಿಮಿಷ ಅಂತ.
ನಾವ ನಮ್ಮ ಮೊದಲು ಬಂದು ನಾವನ್ ಕುಂತ್ರಾನ ಏನು ಅನ್ಸಂಗಿಲ್ಲ ಬಿಡ.
ಇದು ಗಣೇಶನ ಎತ್ತರ ಐತಲ್ಲ, ಆ ಹುಡುಗಿ ದೊಡ್ಡದಾ ಇಲ್ಲ ಈಕಿನ ಮಗ ಮಗಳು ದೊಡ್ಡದ?
ಹ್ಞೂ.
ಮಗ ದೊಡ್ಡದ ದೊಡ್ಡವನು
ಹಿಂಗೆ ಬೀಳಾಡ ಸಾಕು ಬರೋದು
ನನ್ನ ಮಗಳಿಗಿಂತ ಈಕಿ ಎರಡು ತಿಂಗಳು ಸಣ್ಣಕ್ಕೆ ಅಷ್ಟೇ ಇದು
ಈಗ ಬಂದಾರ ಅಂದ್ರೆ ಅವ್ರು
ಮಗಳಲ್ಲ.
ಏನು ಹ್ಞೂ
ಗಣೇಶ.
ನಾಗೇಶ್ ಸರ್ದು
ಹಾಂ
ಇಲ್ಲ, ಮತ್ತೆ ಗಡ್ಡ
ಹಿರೇ ಮಗ
ಹಾಂ, ನನ್ನ ದೊಡ್ಡ ಮಗಳಿಗಿಂತ
ತಿಕ್ಕಬೇಕು, ತಿಕ್ಕಿದ್ರೆ ಸಾಪ ಸಬ್ಬು ಅರ್ಧಂಬರ್ಧ ಹಚ್ಚಿರ್ಬೇಕು ಸಬ್ಬು, ಅದು ಗಡ್ಡ ನಿನ್ನಂಗೆ
ಅಲ್ಲ, ಸಣ್ಣ ಮಗಳಕ್ಕಿಂತ.
ಸಣ್ಣ ಮಗಳು ಈಕಿ ಮಗಳು ವಾರಿಗೆ ಅಂದ್ರೆ ನನ್ನ ಮಗಳು ಎರಡು ತಿಂಗಳು ದೊಡ್ಡಕ್ಕೆ, ಎರಡು ತಿಂಗಳು ಸಣ್ಣಕ್ಕೆ ಸಣ್ಣ ಮಗಳು.
ಅವಾಗಿನ ಎಡಕ್ಕೆ ಹೋಗು, ಸರಿ ಬರಲ್ಲ. ಗಡ್ಡ ನಿಂದ್ರೆ ಸೀದಾ ಸಾಪ್ ತನಗೆ
ಇವ್ ಮಗಳು ದೊಡ್ಡ ಮಗಳಾದ್ರೆ ನಮ್ಮ ವಯಸ್ಸು ಹುಟ್ಟಿದ್ಮೇಲೆ ಅವನು ಹುಟ್ಟ್ಯಾನ.
ಮಂದೆಲ್ಲ ಬಯಕತ್ತಾರ ಬಿಡು ಊರಾಗ.
ನಾನು ಹೇಳ್ತಾ ಇರೋದು ಅವ್ರ ದೊಡ್ಡ ಮಗ, ನಿಮ್ದು ನಡ್ಕಳ ಮಗಳು.
ಎಲ್ಲಿ ಮತ್ತೆ ಈಗ
ಹ್ಞೂ.
ಏನು
ಇಲ್ಲ ಇಲ್ಲ ನಾ
ಹಾಂ, ಎಷ್ಟು ಡಿಫ್ರೆಂಟ್ ಆಗ್ತಾರ ಅಂತ. ಒಂದು ವರ್ಷ, ಎರಡು ವರ್ಷ.
ಹಾಂ, ಒಂದು ವರ್ಷ ಒಂದು ವರ್ಷ, ದೀಡ್ ವರ್ಷ.
ಈ ಪೊಲಿಟಿಕಲ್ ಇದ್ದು ಇಲ್ಲಿಗೆ ಬಂದೆ ನೀನು ಯಾರು?
ಏನೋ ಪ್ಲ್ಯಾನ್.
ಇಲ್ಲ ಇಲ್ಲ ಇಲ್ಲ, ಸಾಕು, ಹೊರಗೆ ಮಾಡೋದು ಒಳಗೆ ಒಳಗೆ.
ಏ
ಏ
ಹುಡುಗ ಬಂಗಾರ ಇದ್ದಂಗೆ ಐತೆ.
ಇಲ್ಲ ಬಿಡು, ಯಾರು ಬೇಡ ಅಂದ್ರೆ ನೋಡೋಣ ನೋಡು.
ಅದು ದೊಡ್ಡದಕ್ಕೆ ಧೈರ್ಯ ಐತಿ, ಸಣ್ಣದ ಧೈರ್ಯ ಕಡಿಮೆ ಐತಿ. ನಾವು
ಏ ಇವನೇ ಬೆರ್ಕಿದ, ಅವನು ಗೊತ್ತಿಲ್ಲ, ಅವನ ಬೆರ್ಕಿದಾನ ನಮ್ಮ ಹುಡ್ಗ.
ಹಾಂ, ನಾನು ಹೇಳಿದ್ದು ನಿಮ್ಮ ದೊಡ್ಡ ಹುಡುಗಿಗೆ ಧೈರ್ಯ ಜಾಸ್ತಿ, ಸಣ್ಣ ಹುಡುಗಿಗಿಲ್ಲ, ಅದಕ್ಕೆ ಹೇಳಿದ್ದು ನಾನು.
ಹಾಂ ಹಾಂ ಹಾಂ.
ನಾನೇನು ಈ ಸ್ಕೆಚ್ ಹಾಕಿದ್ದೆ.
ನಮ್ಮ ದೊಡ್ಡ ಮಗಳಕ್ಕಿಂತ ಒಂದು ವರ್ಷ ಸಣ್ಣ ಯಾರು ನಿಮ್ಮ ಮಂಜು.
ಈಗ ನಿಮ್ಮ ಕೈ ಇರೋದೇನು ಬಸವನ ಕೈ ಇರೋದು ಈಗ ಏನಿಲ್ಲ ಮಗ ಏನದ ಮಗ ಉರಿಯಾಗ ಮಾತ.
ಮತ್ತು ನನ್ನ ಸಣ್ಣ ಮಗಳು, ಈತನ ಮಗಳು ಎರಡು ತಿಂಗಳು ನನ್ನ ಮಗಳು ದೊಡ್ಡ ಸರ್.
ಎತ್ತ ಸ್ವಲ್ಪ ತಿಕ್ಕದ್ರಾಗ ಇರ್ತದೆ, ಬೇಸ್ ತಿಕ್ಬಿಟ್ರೆ ನಂದು ಬರ್ತೈತೆ, ನೀಟಾಗಿ ಬರ್ತದೆ.
ಅವು ಮೈ ಬಿಡ್ತಾವಲ್ಲ ಉದ್ದು
ಅದು ಅರ್ಧಂಬರ್ಧ ಸ್ವಲ್ಪ ಹತ್ತಿದೆ ಅಷ್ಟೇ ನೆಂದಿರ
ಹ್ಞೂ.
ಮಕ್ಕಳು ಜಲ್ದಿ ರವನು ದಪ್ಪದವ, ಇದ್ದು ದಪ್ಪದಾನ ಮೈ ಬಿಟ್ಬಿಡ್ತಾವ.
ಕೆಲ್ಸಂಗೆ ಏನಾಗುತ್ತೆ ಉರಿತೈತೆ ಮಕ್ಕ.
ಏನದು
ಗುಳ್ಳೆ ಐತೆ ಅಲ್ಲಿ.
ಈ ಕಡೆಯಿಂದ ಈ ಕಡೆ ಕಾಲು ಹಾಕಿ ಮಡಕಿಕೊಂಡು ಹೊಡ್ದಂಗೆ.
ಈಗ ಏನಾರು ಗುಂಡು ಮಾಡಿಸಿದಲ್ಲ, ಮೇಲೆ ಮೇಲೆ ಒಂದು ಐದಾರು ಸಲ ಗುಂಡು ಮಾಡಿಸ್ಬಿಡೋಕು, ಕೂದಲು ಬೇಸ್ ಬೀಳ್ತಾವೆ, ರಫ್ ಆಗ್ಬಿಡ್ತಾವೆ. ಇದ್ದಿದ್ದು ಕೂದಲು ಹೋಗಲ್ಲ, ಗಟ್ಟಿ ಆತ ಬೇರು.
ಬೇಡ.
ನೀನು ಹೋಗಿ ಒಳ್ಳೇದು ಹೇಳಿದ್ರೆ ಬ್ಯಾಡ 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 ಅಂದ್ರೆ ಬಿಡ್ಬೋಲಿ. ಯಾರಿಗೆ ಒಳ್ಳೇದು ಹೇಳ್ಬಾರ್ದು.
ಯಾರು ಹೇಳಂದಾರ?
ಫ್ರೀ ಮಾಡ್ತೀನಿ, ರೊಕ್ಕ ಕೊಡಬೇಡ.
ಎದಕ್ಕೆ? ಏ ನನ್ಗೆ ಫ್ರೀ ಅಲ್ಲ, ನನಗೆ ಕೂದಲ ಬೇಕಾ, ಸ್ವಲ್ಪ ಲೈಟಾಗಿರ್ಬೇಕು.
ಅಲ್ಲ ಬರ್ತಾವ ಕೂದಲ ಚಲೋ ಬರ್ತಾವ.
ಇಟ್ಟಿಟ್ಟು ಬೋಳ್ಸಂತ ಕುಂದ್ರೆ ಮನ್ಯಾಗ
ವಾರಕ್ಕೊಂದ್ಸಲ ಬೋಳ್ಸ್ಬಿಡು, ಮೇಲೆ ಮೇಲೆ ಒಂದು ಒಂದು ಇಪ್ಪತ್ತು ದಿವಸ ಬೋಳ್ಸ್ಬಿಡು, ಆಮೇಲೆ ಬೇಕು.
ಬೇಡ, ಮನ್ಯಾಗ ಬೈತಾರ. ನಮ್ಮ ಮನ್ಯಾಗ ನಮ್ಮ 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 ಮನ್ಯಾಗ ಎದಕ್ಕೆ ಬಳಸ್ತಾರಂತ ನಾನು ಇಲ್ಲ.
ಹಂಗೆಲ್ಲ ಹಿಂಗೆ ಐತಲ್ಲ ತಲೆಯಾಗ ಏನು ಸ್ವಚ್ಛ ಇದ್ರೆ ಹೋಲ್ ಬಿಡ.
ಆಯ್ತು ಹೇಳಿ, ಈಗ ಮಾಡು, ನಾಳೆ ಬಂದು ಮಾಡ್ಸಣ.
ಹೇಳು, ಈಗ ತಲೆ ಹಿಂಗೆ ಐತಲ್ಲ, ಕೂದಲೆಲ್ಲ ಬೇಸ್ ಬೆಳಿತಾವ, ಆ ಸ್ಕಿನ್ ಅಲರ್ಜಿ ಎಲ್ಲ ಹೋತೈತೆ, ತಲೆ ರೆಡಿ ಆತೈತೆ ಅಂತ ಹೇಳು. ಚಂದ ಕಂಬ್ಗಾಗಿ ಜೋಕುಮಾರ ಗುಂಡು ಮಾಡಿಸ್ಬಿಡು, ಬೇಸ್ ಗುಂಡು ಮಾಡಿಸ್ಕೊಂಡ್ರೆ ಬೇಸ್ ಕಾಣ್ತೀನಿ ಮನುಷ್ಯ.
ಅಯ್ಯಯ್ಯೋ,
ಮತ್ತೆ
ಲೈವ್ ಇಟ್ಟೀನಿ, ನೆನಪ ಇಲ್ಲ.
ಏ ಏನು ಅದು ಮಖ ಕಾಣೋತು, ಏನು ಮಾತಾಡೋದೆಲ್ಲ ಲೈವ್ ಇಟ್ರೆ ಹೆಂಗೆ ನೀನು ಎಂಥ ಮನುಷ್ಯ ಇದೆಯಪ್ಪ, ಯಾರು ಕೇಳಿಸೋದ್ರ ಮಖ ಕಾಣವಲ್ತ.
ಅಲ್ಲಿ ಕೇಳ್ಸಂತಾರ ಮಕ್ಕ ನಾನು ಕಾಣ್ಲಾರ್ದಂಗೆ ಇಟ್ಟಿರೋದು,
ಏ ಎಂಥ ಕೆಲಸ ಮಾಡ್ತೀನಿ ನೋಡಿ.
ನೀನು ಕಾಣಂಗಿಡ್ಬೇಕೇನು?
ಬೇರೆ ಏನನ್ನು ತಿಳ್ಕೊಂಡ್ರೆ ಏನು ಮಾಡ್ತೀನಿ ಅವ್ರು ರೀತಿ ಏನೋ ಮಾಡ್ಕೊಳಕತ್ತಾರ, ಅವ್ರೇನೋ ಮಾಡಕತ್ತಾರ.
ಕಾಣುತ್ತ ಅಲ್ಲಿ ಒಂದು ಸ್ವಲ್ಪ.
ಸ್ವಲ್ಪ
ನನಗೂ ನೆನಪಿಲ್ಲ ಈಗ, ಇದು ನೋಡಿ ನೆನಪಾಗೈತೆ.
ಹ್ಞೂ
ಕಾಮೆಂಟ್ ಹಾಕಿಲ್ಲ ಬಿಡಿ, ಯಾರು ಹಾಕ್ತಾರ ಹಂಗಿದ್ರೆ.
ಹ್ಞೂ
ನಮ್ಮದು ವಾಚ್ ಟೈಮ್ ಒಂದು ಸ್ವಲ್ಪ ಮುಗಿದು ಬಿಟ್ಟಿದ್ರ ಕತ್ತಿಗೆ ರೊಕ್ಕ ಬರಂಗ ಅದು ಆಗವಲ್ತು ನಮ್ಗೆ. ಎರಡು ನಾಲ್ಕು ವರ್ಷ ಟೈಮಿಂಗ್ಸ್ ಎಲ್ಲಿ ಕವರ್ ಮಾಡೋಕ್ಕಾಗಲ್ಲ
ಏನು
ವಾಚಿಂಗ್ ಟೈಮ್.
ಇದ್ರಾಗ?
ಹ್ಞೂ
ಹ್ಞೂ ಹ್ಞೂ
ತಾತ್ ಮತ್ತೆ ಎಲ್ಲಿದ್ದಾರೆ ಬಂದ ಮತ್ತೆ.
ಊರಾಗ ಸಿಗ್ನಲ್ ಇರಲ್ಲ, ಅದ್ರಾಗ ಕೆರೆದು ಬಿಟ್ಟಲ್ಲ.
ಅದೇ ನಿನ್ನೆ ನಿನ್ನೆ ಮನೆ ಗಡಿ ಮಾಡ್ಸೋಣ.
ಇಲ್ಲಿ ಐತನ?
ಓ ಹೋಯ್ತು ಹೋಯ್ತು.
ಇಲ್ಲಲ್ಲ, ಅಲ್ಲಿ ಮಾಡಿಸಿಲ್ಲ ಇಂಜೆಕ್ಷನ್. ನಾನು ನೆನಪೇ ಇಲ್ಲ.
ಗುಳಿ ಕೊಟ್ಟನ
ಇಲ್ಲ ಕೊಟ್ಟಿದ್ದು ನಾನು ಏನು ತಗೊಂಡಿಲ್ಲ.
ಹಾಕ್ಯಬೇಕು.
ಹ್ಞೂ ಅವು ಜಾಸ್ತಿ ಇದ ಇನ್ನು ಏನಂತಾರಲ್ಲ, ಭಾಳ ಎಫೆಕ್ಟ್ ಆಗ್ತೈತೆ ಹೊಟ್ಟಿಗೆ, ನಿದ್ದೆ ಬರಲ್ಲ ಬೆಳತನ ಅವು ಗುಳಿಗೆ ನುಂಗ್ರೆ.
ನೆಕ್ಸ್ಟ್ ಟೈಮ್ ಹೋದಾಗ ಕೇಳಿ ಹಿಂಗಾತಂತ ಮತ್ತೆ ಬೇರೆ
ಅಯ್ಯ ಅದು ಹೆಣ್ಮಕ್ಳಿಗೆ ಏನು ಕೊಟ್ರೆ ಆಪ್ರೇಷನ್ ಆಗತೈತೆ ಆ ಗುಳಿಗೆ ಅಂಥವು ಎಲ್ಲ ನೋಡಿನ ನಾನು ಸ್ವಲ್ಪ ಅವಾಯ್ಡ್ ಮಾಡಿ.
ಬಾ. ನಿನಗೇನು ಆಪ್ರೇಷನ್ ಆಗಲ್ಲ ತಗ ತಗ ಯಾಕೆ ಆಗತ್ತಾ, ಈ ಸೈಡ್ ಎಫೆಕ್ಟ್ ಏನೈತೆ ನೋಡಿ ವಿಚಾರ ಮಾಡಿ ಅದಕ್ಕೆ ಗುಳಿಗೆ ಇನ್ನೊಂದು ಸ್ವಲ್ಪ.
ಎಲ್ಲ ಕೇಳಿ ಅದು ಔಷಧಿ ಕಂಡಿಡ್ದ ಆತ ಅವ್ನು ಇಂಜೆಕ್ಷನ್ ಮಾಡ್ದಾನಲ್ಲ, ಮತ್ತು ಎಲ್ಲಿಗೂ ಇಲ್ಲ, ತಾನ ಕಂಡಿಡ್ದಾನಂತ ಅದು ಓನ್ ಕಂಡಿಡ್ದು ತಾನ ಏನು ಕೊಡ್ತಾನ ಅವನ ತಗೋರಿ ಅಂತಾನಂತ.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಇಂಜೆಕ್ಷನ್ ಬೆಟರ್, ಟ್ಯಾಬ್ಲೆಟ್ ಅದು ಸಮಥಿಂಗ್ ಬೆಟರ್ ಅಂತ ನಾನು ಸುಮ್ಮನೆ ಆಗೀನಿ ಅಷ್ಟೇ. ನಾನು ಅಷ್ಟಿಲ್ದ ಯಾವುದು ಬಿಡಲ್ಲ. ಆ ತಗೊಂಡು ನೋಡಿದೆ ನೀನು ಎಫೆಕ್ಟ್ ಇದು ಕಾಣಲಿಲ್ಲ.
ಕೆಲಸ ಆಗೈತೆ ನೋಡಿ, ಹೋಗಿದ್ದಂತ ಕೆಲಸ ಆಗೈತೆ, ಎಲ್ಲ ನೀಟಾಗೈತೆ.
ಆಗುತ್ತಾ ಮತ್ತೆ ಬಂದ್ಬಿಡು, ಬ್ಯಾಡ ಬಿಡಪ್ಪ ಅದು ಮಂಡತ್ತ ಅಂತ ಕೆರಿಬೇಡ, ಉರ್ತಿತ್ತೆ ಸ್ವಲ್ಪ.
ಮಂಡಾಗಿಲ್ಲ, ಏನಾಗಿಲ್ಲ, ಸುಮ್ಮನೆ ಕುಂದ್ರ.
ಇಲ್ಲಿ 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 ಕೆರ್ಕೊಂಡ್ ನೋಡು, ಎದಕ್ಕೆ ನಾಗೈತಿ
ಏನಾಗಿಲ್ಲ, ಮಂಡಾಗಿದ್ದು ಬಿಡೋಣ ಅಂತಿಲ್ಲ, ಮಂಡಾಗಿಲ್ಲ.
ಮಂಡಾಗೈತೈತಿ.
ದೇವರಣೆಗೂ ಬ್ಯಾನ್ ಆಗತೈತಿ. ನನ್ನ ನಕಲು ಮಾಡ್ತ ನೀನು
ಇನ್ನೊಂದು ಹಾಕ್ಲಾ?
ಅಲ್ಲಿ ಅಲ್ಲಿ ಕೆದ್ರತ್ನಾಗ ಕಲ್ಲು ಮಣ್ಣು ಬಂದಿರ್ತಾವ.
ಬೇಡ, ಈಗೇನಕ್ಕೆ ಆಗ್ತಿ?
ಕಲ್ಲು ಮಣ್ಣು ಬಂದಾಗ ಅದೇನಾಗ್ತದೆ, ಮಂಡಾಗಿರ್ತದೆ.
ಹ್ಞೂ
ಗಡ್ಡ ಬಿರ್ಸದೇ ಇರ್ತೀವಿ ನಾವು.
ಎಲ್ಲ ಬಿರ್ಸದ.
ಹ್ಞೂ ಏನೋ ಸ್ಮೂತ್ ಮಾಡತ್ತ ನನಗೆ
ನೀ ಎಷ್ಟು ಮೆತ್ತಗೆ ಮಾಡ್ತಿ ಅಂತ ಗೊತ್ತೈತೆ, ಆದ್ರೆ ನಂದು ಇದು ಅಡ್ಜಸ್ಟ್ ಆಗಲ್ಲಲ್ಲ.
ಅದು ಹೊಲ ಬೀಳ್ ಬಿದ್ದೈತಲ್ಲ ಎಷ್ಟು ದಿವಸ ಬೀಳ್ ಬಿದ್ದು
ಹ್ಞೂ ಮಾತಾಡ್ತಿದ್ವಿ ಮಾತಾಡ್ತೀವಿ, ಏನು ಮಾತಾಡ್ತಾರೆ ಹೇಳ್ಬೇಕೈತಿ.
ಮಾತಾಡಕ್ಕೆ ಏನೈತಿ, ಒಳ ಹೊಲ ಬೀಳ್ ಬಿದ್ದು.
ಅಷ್ಟು ಜಲ್ದಿ ಅಲ್ಲಿ ಬೀಳ್ಬಿಟ್ರೆ ಮಂದಿ ಹೇಳ್ತಾ ಬಿಡ್ತಾರೆ.
ಇದು ಮಾಡಲ, ಮೀಸೆ ಮಿಷನ್ ಹಾಕ್ಲಾ, ಸುಮ್ಮನೆ ಲೈಟ್ ಕಟ್ ಮಾಡು.
ಲೈಟಾಗಿ ತೆಗೆದು ಬಿಡು ಪೂರಾ ವಾರ ಒಂದು ಗಾಡಿ ಸುಟ್ಟೋಗ್ಬಿಡ್ತೀನಿ ನಿನ್ನೆ.
ಯಾಕೆ ಕರೆಂಟ್ ಗಾಡಿ ಯಾಕೆ?
ಅವ್ರು ಬ್ಯಾಟ್ರಿ ಕಿತ್ತು ಕಿತ್ತು ಇಡ್ತಿದ್ರಂತ ಅವ್ರು ಹೇಳ್ಯಾರಂತ ಶೋರೂಮ್ನವ್ರಿಗೆ, ನಾನು ಹಂಗೆ ಇಟ್ಬಿಟ್ರೆ ನಿನ್ನೆ ಬೆಂಕಿ
ಹ್ಞೂ ಏನು ಹೇಳೋರು ಅವ್ರು ಬ್ಯಾಟ್ರಿ ಕಿತ್ತಿಡ ಅಂತ ಹೇಳ್ಯಾರನ?
ಸುಡುತ್ತಂತ.
ಇನ್ಸೂರೆನ್ಸ್ ಇರುತ್ತೆ ಅದಕ್ಕೆ.
ನಿನಗೆ ಹಾಕಿಲ್ಲಲ್ಲ.
ಅಲ್ಲ, ಇನ್ಸೂರೆನ್ಸ್ ಇರುತ್ತೆ ಅದಕ್ಕೆ.
ಏ, ಲೋಕಲ್ ಗಾಡಿ.
ಯಾವುದಾದ್ರೂ.
ಏ, ಎರಡು ವರ್ಷ ಆದ್ಮೇಲೆ ಯಾವ ಗ್ಯಾರಂಟಿ ಇರಲ್ಲ.
ಹಾಂ ಹಾಂ.
ಯಾವ ಇನ್ಸೂರೆನ್ಸ್ ಬರಲ್ಲ. ಅದು ಕಟ್ತಿರ್ತೇನೆ, ಲೈಫ್ ಲಾಂಗ್ ಕಟ್ಟಬೇಕು. ಎರಡು ವರ್ಷದಾಗೆಲ್ಲ ನಾವು ಸತ್ರ ಒಂದು ಲಕ್ಷ ಬರ್ತೈತೆ ಅಷ್ಟೆ. ಗಾಡಿ ಕಂತಿರ್ತಾವಲ್ಲ.
ಹ್ಞೂ
ಎಷ್ಟು ಈಗೇನು ಆಗಸ್ಟು ಯಾಕೆ ಈಗ ಸೆಪ್ಟೆಂಬರ, ನವಂಬರ್,
ಹ್ಞೂ ನವಂಬರ್ ಆರು ತಾರೀಕು.
ಅಕ್ಟೋಬರ್, ನವಂಬರ್ ಆಯ್ತು. ನಂದು ಈ ತಿಂಗಳು ಮುಗಿದ್ರೆ ಎರಡು ಸಾವಿರದ ಒಂದು ತಿಂಗಳಾಗುತ್ತೆ ಗಾಡಿ ತಗೊಂಡು.
ವಾರಂಟಿ ಮುಗಿದು ಬಿಡುತ್ತೆ ಅಂದ್ರೆ.
ಮುಗಿದು ಹೋಗಿ ತಾರ ಆಗಸ್ಟಿಗೆ.
ಹ್ಞೂ ಹ್ಞೂ
ಕ್ಲಿಯರ್ ಲೆಟ್ರ್ ಇಸ್ಕೊಂಡಿಲ್ಲ ಅಷ್ಟು ಸಕ್ಕರೆ ಕೊಡ್ತೀನಿ.
ಹ್ಞೂ ಕುಡ್ತಿದ್ರೆ ಕುಡ್ತೀನಿ,
ಎಲ್ಲ ಏನು ಸ್ವಲ್ಪ ಸಣ್ಣ ಮಾಡೋಕೆ
ಮಾಡಂದ್ರೆ ಮಾಡಿ.
ಏನೋ ಮಾಡಿಟ್ಬಿಟ್ಟು ಏನು ಗೊತ್ತಾಗೋದು.
ಬೇಸಾಗೈತೆ.
ಹ್ಞೂ, ಆಯ್ತು ತೆಗಿಯಪ್ಪ, ನೀನು ಯಾವಾಗ ಒಪ್ಪಿಗೆ ಅಂತೀನಿ.
ಹ್ಞೂ ನಾನು ಮಾಡ್ದಂಗೆ ಮಾಡ್ಕೊಂಡು ಹೋಗ್ಬಿಡೋದು, ನಾನೆಲ್ಲ ಬೇಸ್ ಮಾಡ್ತೀನಿ. ನೀವು ನೋಡ್ಕೊಂಡ್ರೆ ತಪ್ಪು.
ಕೇಶಂದ ಅಪ್ಪ ನಿಮ್ಮ ಬೀಗಪ್ಪ ಮಾತು.
ನಾ ಏನು ಹೇಳಿದೆ?
ನಾನು ಮಾಡ್ದಂಗೆ ಮಾಡ್ಸ್ಕೊಂಡು ಹೋಗ್ಬಿಡ್ಬೇಕಂತ ನಾನು.
ಅಷ್ಟೇ ಅದು.
ಎಲ್ಲ ಕರೆ ಮೀಸಿಗೆ ಸರಿ.
ಏ, ಇದಕ್ಕೆ ಹೋಗಿದ್ನ, ಕೊಪ್ಪಳಕ್ಕೆ ಹೋಗಿದ್ನ. ನಿಮ್ಮ ಮೊಮ್ಮಕ್ಕಳು ಅಣ್ಣನಲ್ಲ ಕರೆದ, ಏ ಬೀಗ, ಏ ಬೀಗ ಅಂತ ಕರ್ದಿದ್ನ.
ಬೆಳಗಾವಿ ಬೆಳಗಾವಿ
ಹಿಂಗೆ ಬೀಗ ಅನ್ಬಾರ್ದು ಅಂದ್ರೆ ಕೇಳಲ್ಲ. ಏ ನಾ ಹಿಂಗೆ ಅನ್ನೋದು ಕೊಪ್ಪದ
ಐತೆ, ಅದಕ್ಕೆ ಬರೀ ಮೀಸಿಗೆ ಹಚ್ಚಿರ ಅಂತ ಈಗ.
ಎಲ್ಲ ಗುಡತ್ರ ಒಂದ್ಸರಿ ಏನೇನ ಕತೆ ಆಗಲ್ಲ
ಹೆಂಗೆ ಕರ್ತಾರ.
ಪ್ರವೀಣ್ ಕಟಿಂಗ್ ಶಾಪ್.
ನೋಡಮ್ಮ. ಇದೇ ಹಚ್ಚಬೇಕಂದ್ರೆ ಈಗ ಎರಡನೇ ಸಲ ನೋಡಿ.
ಇಂಡಿಕ ಪೌಡ್ರ್.
ಹಾಂ,
ಯಾರು?
ಕಟಿಂಗ್ ಶಾಪ್ ಕಟಿಂಗ್ ಇಷ್ಟು ತನಕ ಸೌಂಡೇ ಇಟ್ಟಿಲ್ಲ.
ಅಂದ್ರೆ ಯಾರು? ಯಾರು ಕಾಣಲ್ಲ ಯಾರು?
ಯಾರು ಅದಾರ? ಯಾರ ಕಡೆ ಒಬ್ಬರು ಅದಾರ ಯಾರು?
ಲೈವ್ ಇಟ್ಬಿಟ್ಟನ, ಯಾರ್ಯಾರು ನೋಡ್ತಾರೋ ಗೊತ್ತಿಲ್ಲ.
ಎಲ್ಲರಿಗೂ ಬೇಕು.
ಇಲ್ಲ, ಒಬ್ಬತ್ತ ಅದಾನ ಬಿಡಪ್ಪ ನಮ್ಮ ಪ್ರವೀಣ್.
ಆಯ್ತು ಗುರು, ಆಯ್ತು, ಇನ್ನೊಂದು ಐದು ನಿಮಿಷ.
ಅಂದ್ರೆ ಮಂಡವಾದ ಹೋಗ್ತಾರೆ.
ಹಾಂ, ನಾನು ದೇವ್ರ ಮಾಡಿ ಎರಡು ಈಗ.
Thank you.
ಏನೋ ಒಂದ್ಸರಿ ತಾಸು ಮೇಡಮ್ ಎಷ್ಟು ಎತ್ತರ ಹದಿನೈದರ ನಾ ಯಾವತ್ತು ತಲೆ ಬಸಿಲ್ಲ, ಯಾವತ್ತು ಬಸಿಲ್ಲ.
Thank you ಅಂದ್ರೆ ಗೊತ್ತಲ್ಲ
ಅಲ್ಲಿ ಲೈಕ್ ಕೊಟ್ಟು ಹಚ್ಚಿ.
ಮೀಸಂದ ನೋಡಮ್ಮ, ಹಂಗಾಗತ್ತೆ
ನಿನ್ನಿಂದ ಏನು ಬೆಂಕಿ ಆ್ಯಸಿಡ್ ಹಚ್ಚಿದ್ರೆ ತಣ್ಣಗೆ ಇರ್ತೈತಿ.
ಏಯ್
ಅಂದ್ರೆ ಊರು ಬಿಟ್ಟು ಬಿಡು ಅಂದ್ರೆ
ಹ್ಞೂ
ಇಲ್ಲೇ ಅರ್ಧ ಮಾಡ್ತೀನಿ. ಅದು ಏನು ಹಚ್ತಿರು ಅವಾಗ ಬೆಂಕಿ ಬಗ ಬಗ
ಇಲ್ಲಿ
ಎಲ್ಲಾರು ಮತ್ತೆ ಏನು ಮಾಡೋಕ್ಕಾಗ್ತದೆ?
ಉರಿತಿದ್ವು, ಈಗ ಏನು ಹಚ್ಚಿದ್ರು ತಣ್ಣಗತ್ತಾವ.
ಎಲ್ಲ ಊರಾಗಂದ್ರೆ ಮತ್ತೆ ನಕಲಿ ಮಾಡಬೇಕು.
ನೀರೆಲ್ಲ ಮತ್ತೆ
ಇದು ಪಪ್ಪಕ್ಕೆ ಹೋದ್ರೆ ಇನ್ನ ಏಟ್ ನಕಲಿ ಮಾಡ್ತಾರ ಅಂದ್ರೆ ನಾನು.
ಸೇವಿಂಗ್ ಮಾಡ್ಕೊಳ್ಳುವಾಗ ನೇರ ಪ್ರಸಾರನಾ?
ನೀರು ನೋಡಿಲ್ಲ.
ಹ್ಞೂ, ಬೇಡ. ಇಲ್ಲಿ ಇದು ಬರುತ್ತಾ?
ಹಾಂ,
ಎದಕ್ಕೆ?
ವರ್ಷ ಸೈಡ್ ಮಾಡಲನು?
ಇಲ್ಲಿ ಇದು ಬರ್ತೈತೆ, ಇದ್ರ ಮಾಡಿ, ಇಲ್ಲ ಅದಾವನ್ ಮಾಡಿ.
ನಿನ್ನಿಷ್ಟ.
ಮೊದ್ಲ ಬ್ಯಾವ್ರ ವಾಸನೆ ಬರ್ತಂತ ನೀವು ವಾಂತಿ ಗಿಂತಿ ಮಾಡ್ಕೊಂತೀಯ.
ನಿಂತ್ಕೊಂಡು ಮಾಡ್ಸಂತೇನು? ಕುಂತ್ಕೊಂಡು ಮಾಡಿಸಿ.
ಮಕಂತ
ಇಲ್ಲ, ನಿಂತ್ರೆ ನಿಲ್ಕಾಗಲ್ಲ, ಹೈಟ್ ಐತಲ್ಲ.
ಅಲ್ಲ, ಮೊದ್ಲ ವಾಸನೆ ಬರ್ತಾವಂತ ಮತ್ತೆ ಅದ್ರ ಮತ್ತೆ ಮಾಡ್ತಾನೆ.
ಅಲ್ಲ, ಕೇಳಿದೆ ಮತ್ತೆ ಹೋಗಿ ಮೈ ತೊಳ್ಕ.
ಬೆನ್ನು ಉಜ್ಜಾರ.
ನಿಂತ್ರ ಹೈಟ್ ಆಯ್ತು ನನಕ್ಕಿಂತ.
ಅಲ್ಲ, ಎಲ್ಲರೂ ಏನೇನೋ ಬಡ್ಕೊಂತಾರೆ, ಬಡ್ಕೊಂಬಿಡಕ್ ಬರಲ್ಲ ನೀನು ಅಲ್ಲಿ.
ಎಲ್ಲಿಗೆ? ಕೊಂಕಳಕ್ಕ.
ಹಾಂ, ಪೌಡ್ರ್ ಹಾಕ್ತಾರೆ, ಸೇಂಟ್ ಹೊಡ್ಕೊಂತಾರೆ, ಅದೇನು ಸಾಬಾನು ಅಂತ ಸವರ್ಕೊಂತಾರೆ,
ಹೆಣ್ಮಕ್ಳು ಐತಂತಲ್ಲ ಅದಕ್ಕೆ ಮತ್ತೆ
ಸಮಾಧಾನ ಸಮಾಧಾನ. ನೀವೇನು
ಮಾಡ್ಕೋಬೇಕೆಲ್ಲ.
ಪೌಡ್ರ್
ಏನನ್ನ ಮಾಡು ಸಫರ, ಏನನ್ನ
ಏನ ಮಾಡಿ ನಲಕ್ ಮಾಡಕತ್ತಿ.
ಬ್ಯಾನ್ ಆಗಲ್ಲ, ಅವು ಹೇಳಕ್ ಬರಲ್ಲ, ಅವೆಲ್ಲ ಹೇಳಲಾರ್ದು.
ಹಾಂ,
ನೀ ಅನ್ಕ ಹೊಟ್ಟೆ ಉರ್ಸಕ್ ಮಾ ಅಂತ ನಿಂತಂತ ಅಷ್ಟೆ.
ಅವಲೇ ನಾನು ಬಿಟ್ಟು ಹೋಗ್ಬಿಟ್ಟಲ್ಲ ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಏನು?
ಅಯ್ಯ, ನೈಟ್ ಊಟ ಮಾಡಿದ್ದಿಲ್ಲ, ತಲೆ ಸುತ್ತಕತ್ತ ನಿನ್ ಕಡ ಮಾಡಕತ್ತ ಹೋಗ್ಬಿಡು.
ಯಾಕೆ? ಯಾಕೆ?
ಅಲ್ಲೇನು ಇದಿಷ್ಟು ತಿಂದು ಬಂದೀನಿ ನಾನು, ನಾ ಎರಡೊಂದು ಪೂರಿ ತಿಂದು ಸೀದಾ ಇಲ್ಲಿಗೆ ಬಂದೀನಿ.
ಹ್ಞೂ, ಅಷ್ಟು ತಿನ್ಬೇಕಿಲ್ಲ.
ಅಲ್ಲ, ಹೋಟ್ಲಲ್ಲಿ ತಿನ್ನೋದಾಗಲ್ಲ, ಈಗ ಮನೆಗೆ ಹೋಗಿ ಊಟ ಮಾಡ್ತೀವ.
ಮನೆಗೆ ಮಾಡುತ್ತಾರೆ.
ಬಾ, ಬರ್ತೆ.
ನಡಮ್ಮ, ಚಾ ಕುಡಿಸು, ಊಟ ಆಗೈತೆ ನಂದು. ಏನು ತಿಂದಿರೋ ನನಗೆ ಗೊತ್ತಿಲ್ಲ ಮನ್ಯಾಗ.
ಅಂತ ಪರಿ ಅಡಿಗೆ ಮಾಡ್ಯಾರ ಗೌರಮ್ಮನ ಹಬ್ಬ ಅಲ್ಲ.
ನಿನ್ನೆ ಹಬ್ಬ ಆಯ್ತಾ, ರಾತ್ರಿ ಮಾಡ್ದ. ಬೆಳಗ್ಗೆ ಹೋಗಿ ಹಾಲು ಚಪಾತಿ ಕಾಳು ಎಲ್ಲ.
ಆರತಿ ಪಾರತಿ ಕೊಡ್ಸ್ಯಾನಲ್ಲಪ್ಪ, ಆರತಿ ಕೊಡ್ಸ್ಯಾನ.
ಏ ಕೊಡ್ತೀನಿ,
ರೊಕ್ಕ ಕೊಡ್ತೇನೆ, ನಾ ಅವ್ರಿಗೆ ಕೊಡ್ತೀನಿ.
ಅದಕ್ಕೆ ಹೇಳಿದ್ದು ನಾನು, ಹೇಳಿದಲ್ಲ ಹಂಗೆ ಮಾಡು. ನೀ ಏನು ಕೊಟ್ಟಿರೋ ಈಗ ಆಮೇಲೆ ನಮಗೆ ಬರ್ತಾವ ಒಳ್ಳೆ ರಿವರ್ಸ್ ರಿವರ್ಸ್.
ರಿಟರ್ನ್.
ಅರ್ಥ ಮಾಡ್ಕ್ಯ, ಹುಡುಗ ಬಾಸ್ತದಾನ ಆತ. ಏನಾಗಿತ್ತು ಅಷ್ಟ ಮಾಡಿದ್ರಿ
ಹ್ಞೂ, ಮಾಡ್ತಾನೆ ಆಯ್ತು. ಬಂದೆ ಒಂದು ಚಾ ಕುಡಿದು ಬಂದೆ.
ಮಾಡಿಬಿಡು ಹೋಗು.
ನನಗೆ ಇದು ಬಂದು ಐದು ಬಂದು ಕಿತ್ತು ಹಾಕೊಂಡು ಬಂದು
ಅದು
ಒಳಮುಳ ಒಳಮುಳ ರಿಲೇಷನ್ ಮಾಡಬಾರ್ದು, ಬರಂಗಿಲ್ಲ ಹಂಗೆ ಅದು ಫಸ್ಟ್ ಬರಲ್ಲ.
ಏ ಏನಾಗಲ್ಲ, ಮಂಜ ಅಂತ ಚಲೋ ಅದ ನೋಡಪ್ಪ, ನನಗ ಇಷ್ಟ ಆಗ್ಬಿಟ್ಟಾನ.
ಯಾವ್ದು ಇಲ್ಲ, ಯಾರು ಬಿಡು, ಅವನು ಯಾರಲ್ಲ ಬರಲ್ಲ, ಮಾಡಬಾರ್ದು.
ಹ್ಮ್
ಇನ್ನೂ ಮುಂದೆ ಐತಿ.
ಮುಂದೆ ಬೇರೆ ಏನಾನ ಮಾಡು.